ನಮಸ್ತೆ ಎಲ್ರಿಗೂ, ಪ್ರಿನ್ಸೆಸ್ ಮಲ್ಲಿಕಾ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ ನಾನು ಮಲ್ಲಿಕಾ. ಇಲ್ಲಿ ಎರಡು ಪಕ್ಷಿಗಳು ಬಂದಿತ್ತು. ತಂಗಿ ಪಕ್ಷಿಗಳನ್ನು ಹಿಡಿಲಿಕ್ಕೋಸ್ಕರ ಒಂದು ಬುಟ್ಟಿಯನ್ನು ಹಿಡ್ಕೊಂಡು ಹೋಗ್ತಾ ಇದ್ದಾಳೆ. ಆ, ನಮ್ಮ ತವರು ಮನೆಯಲ್ಲಿ. ನಿಮ್ಮ ಮನೆಗಳಲ್ಲಿ ಸಹ ಪುಟಾಣಿ ಮಕ್ಕಳು ಈ ರೀತಿ ಇದ್ದರೆ, ಈ ರೀತಿ ಪಕ್ಷಿಗಳು ಬಂದಾಗ ಏನಾದರೂ ಬುಟ್ಟಿ ಹಿಡ್ಕೊಂಡು ಟ್ರೈ ಮಾಡ್ತೀರ ಮಾಡ್ತಾರಾ? ಎಸ್, ಒಂದು ವೇಳೆ ಟ್ರೈ ಮಾಡ್ತಾ ಇದ್ದರೆ ಎಸ್ ಎಂದು ಕಮೆಂಟ್ ಮಾಡಿ, ಓಕೆ.
ಹಾ, ಅವಿಡ ರಾಪ ಪುಲ್ಲು.
ಮೆಲ್ಲ ಬಲ ತಂಗಿ.
ಇದಕ್ಕೆ ಪುದ ಹಕ್ಕಿ ಅಂತ ಹೇಳ್ತಾರೆ, ಏನೋ ಹೇಳ್ತಾರೆ, ಪುದ ಪುದ ಅಂತ ಹೇಳ್ತಾರೆ ತುಳು ಭಾಷೆಯಲ್ಲಿ. ಇದನ್ನು ಹಿಂದಿನ ಕಾಲದಲ್ಲೆಲ್ಲ ತಿಂತಾ ಇದ್ರು, ನನ್ನ ಅಮ್ಮ ಹೇಳ್ತಾ ಇದ್ರು ಇದನ್ನು ಹಿಡಿದು ತಿನ್ನೋದು. ಇದ್ರದ್ದೊಂದು ಕಥೆನೇ ಇದೆ, ಒಂದು ಒಳ್ಳೆ ಕತೆ ಇದೆ.
ಮೆಲ್ಲ ಮೆಲ್ಲ ತಂಗಿ.
ನೆಕ್ಸ್ಟ್ ಟೈಮ್ ಏನಾದರೂ ನಾನು ಮನೆಗೆ ಹೋದಾಗ ಅಮ್ಮ ಇದರ ಬಗ್ಗೆ ಕತೆ ಹೇಳಿದರೆ ನಾನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೇನೆ, ಓಕೆ.
ತಿಕ್ಕೊಂಡು ತಿಕ್ಕೊಂಡು ನಿಂಕು ಗ್ಯಾರಂಟಿ. ನಾ ಚೂರು ಮೆಲ್ಲ ಬಲ, ಮೆಲ್ಲ ಮೆಲ್ಲ ಮೆಲ್ಲ.
ಈ ರೀತಿ ಹೋದರೆ ಸಿಗ್ಬೋದಾ? ಒಂದು ಆ ಥರ ಬುಟ್ಟಿಯಲ್ಲಿ ಹಿಡಿಲಿಕ್ಕೆ ಆಗುತ್ತಾ? ಅದಕ್ಕೆಲ್ಲ ಒಂದು ಟ್ರಿಕ್ಸ್ ಇರುತ್ತೆ ಅಲ್ವಾ? ಹಾಂ, ಸುಮ್ಮನೆ ಒಂದು ಮಕ್ಕಳಾಟ, ಸುಮ್ಮನೆ ಟ್ರೈ ಮಾಡೋದಷ್ಟೇ. ಮಕ್ಕಳು, ಪುಟಾಣಿ ಮಕ್ಕಳು ಜಸ್ಟ್ ಒಂದು ಪ್ರಯತ್ನಿಸ್ತಾರೆ ಅಷ್ಟೇ. ಇದು ಹೇಗೆ ಹಿಡಿಲಿಕ್ಕಾಗುತ್ತೆ ಈ ಥರ ಬುಟ್ಟಿ ಹಿಡ್ಕೊಂಡು ಹೋಗಿ ಅಲ್ವಾ?
ತೋಜುನೈಟ್ ವಿಡಿಯೋ ರಾಂಡ್.
ಚೆಕ್.
ಇಲ್ಲ ತಂಗಿ.
ಆತನ.
ಪೂರಾ ಒರಿಯೋಡು ಮುಕ್ಲಿ.
ಬೊಕ್ಕೈನ.
ಇದು ನೋಡಿ ಗೆಳೆಯರೇ.
ಇದು ನೋಡಿ ಗೆಳೆಯರೆ, ಹೆಂಗಿದೆ ಪರ್ಕಟ್.
ಉಂದೆ ಈ ಪೋಪಾರ ಹಾ ಎನ್ನಂಜಿ ದುಡ್ಡು ಏನಿದೆ ಕೊರೋಡು.
ನಮ್ಮ ಮನೆಗೆ ಅವತ್ತಿನ ದಿನದಲ್ಲಿ ಜೆ ಸಿ ಬಿ ಬರಲಿಕ್ಕಿತ್ತು. ಯಾಕಂತ ಹೇಳಿದರೆ ನೆಲ ಎಲ್ಲ ಸಮ ಮಾಡಿ ಮನೆ ಇನ್ನೊಂದು ಮನೆ ಕಟ್ಟಲಿಕ್ಕೋಸ್ಕರ ಪ್ಲ್ಯಾನಿಂಗ್ ಆಗ್ತಾ ಇತ್ತು. ಅದಕ್ಕೋಸ್ಕರ ಜಸ್ಟ್ ಅಷ್ಟೇ, ಮನೆ ಕಟ್ಟುವುದಿಲ್ಲ ಸದ್ಯಕ್ಕೆ, ಜಸ್ಟ್ ಒಂದು ತಟ್ಟು ಮಾಡಿ ಬಿಡುವ ಅಂತೇಳಿ. ಇದುವೇ ನನ್ನ ತವರು ಮನೆ. ಇದು ನನ್ನ ತಂದೆ ಕಟ್ಟಿರುವಂಥ ಮನೆ. ಸಾಧಾರಣ ಮೂವತ್ತು ವರ್ಷದ ಹಿಂದೆ ನನ್ನ ತಂದೆ ಕಟ್ಟಿರುವಂಥದ್ದು. ತುಂಬಾ ಕಷ್ಟಪಟ್ಟು ಕಟ್ಟಿದ್ದಾರೆ ಮತ್ತು ಪ್ರೀತಿಯಿಂದ ಕಟ್ಟಿದ್ದಾರೆ. ಅದು ನನ್ನ ಅತ್ತೆ, ಅಂದರೆ ತನ್ ತಾಯಿ ಅಣ್ಣನ ಹೆಂಡತಿ, ಅವರು ಯಾವುದು ಸಂಘದ್ದು ಮಾತನಾಡಲಿಕ್ಕೆ ಬಂದಿದ್ದರು. ಅದು ಸಂಘದೆಲ್ಲ ದುಡ್ಡೆಲ್ಲ ಇರುತ್ತಲ್ಲ, ಅದೆಲ್ಲ ಬ್ಯಾಂಕಿಗೆ ಹೋಗಿ ಎಲ್ಲ ಕಟ್ಟಲಿಕ್ಕೆ ಇರುತ್ತಲ್ಲ, ಅದಕ್ಕೋಸ್ಕರ ಜಸ್ಟ್ ಮಾತಾಡಲಿಕ್ಕೆ ಬಂದಿದ್ರು ಅಷ್ಟೇ. ಕುಕ್ಕುದ ಮರ ನಿಜವಾದ ವೇಸ್ಟ್ ಆತ ಮಹೇಶ. ಕುಕ್ಕುದ ಮರ ಕುಕ್ಕಿ ಆತ ಜೈಟ್.
ಇಲ್ಲಿ ಒಂದು ಮರದ ಗೆಲ್ಲನ್ನು ಕಡಿತಾ ಇದ್ದಾರೆ, ತುಂಬ ಜಾಗೃತೆಯಿಂದ ಕಡಿತಾ ಇದ್ದಾರೆ. ಮರಕ್ಕೆ ಹತ್ತುವಾಗ ಮಳೆಗಾಲದಲ್ಲಿ ಅಂತೂ ತುಂಬಾ ಜಾಗೃತಿ ಇರಲೇಬೇಕಾಗುತ್ತೆ. ಯಾಕಂತ ಹೇಳಿದರೆ ಮರ ಎಲ್ಲ ಜಾರ್ತಾ ಇರುತ್ತೆ, ಅದಕ್ಕೋಸ್ಕರ ಇದು ಒಂದು ಏನಂದರೆ ರಿಸ್ಕಿನ ಕೆಲಸ ಅಂತ ಹೇಳ್ತಾರಲ್ಲ, ಆ ರೀತಿ ತುಂಬ ತಮ್ಮ ಸೇಫ್ಟಿಯನ್ನು ತಾವೇ ತಗೊಂಡು ಒಂದು ಒಳ್ಳೆಯ ರೀತಿಯಲ್ಲಿ ಕೆಲಸವನ್ನು ನಿರ್ವಹಿಸಬೇಕಾಗುತ್ತೆ. ನನ್ನ ಕ್ಯಾಮರಾದಲ್ಲಿ ಅವರು ಕಡಿಯುವುದು ಅಷ್ಟೊಂದು ಕ್ಲಿಯರಾಗಿ ಕಾಣ್ತಾ ಇಲ್ಲ, ಸ್ವಲ್ಪ ಎತ್ತರದಲ್ಲಿದ್ದಾರಲ್ಲ. ಇವರು ನಮ್ಮ ಊರಿನವರೇ, ಅಂದರೆ ನಮಗೆ ಸ್ವಲ್ಪ ಆತ್ಮೀಯರು, ಅಂದರೆ ನಮಗೆ ತುಂಬಾ ಪರಿಚಯ ಇದ್ದವರೇ ಕೆಲಸಕ್ಕೆ ಕರೆದಿರುವಂಥದ್ದು. ಹಳ್ಳಿ ಜೀವನ ಒಂಥರ ಚಂದ, ಆದರೆ ಹಳ್ಳಿಗಳಲ್ಲಿ ಏನಂತೇಳಿದರೆ ಫೆಸಿಲಿಟೀಸ್ ಅಷ್ಟೇನು ಇರೋದಿಲ್ಲ ಅಂತೇಳಿ. ಈಗ ಒಂದು ಹುಷಾರಿಲ್ಲದಾಗ ಹಾಸ್ಪಿಟಲ್ಗೆ ಹೋಗಲಿಕ್ಕೆ ತುಂಬಾ ದೂರ ಇರುತ್ತೆ, ಒಂದು ಇಪ್ಪತ್ತು ಕಿಲೋಮೀಟರ್ ಇಪ್ಪತ್ತೈದು ಕಿಲೋಮೀಟರ್ ದೂರ ಇದೆ ನಮಗೆ ಕೂಡ.
ಮೆಲ್ಲ ಮಗನ.
ಮತ್ತೇನಂತೇಳಿದರೆ ಪವರ್ ಇರೋದಿಲ್ಲ, ಯಾವಾಗವಾಗ ಪವರ್ ಕಟ್ ಆಗ್ತಾ ಇರುತ್ತೆ, ಕರೆಂಟೆಲ್ಲ ಹೋಗ್ತಾ ಇರುತ್ತೆ, ಅದೊಂದು ಸಮಸ್ಯೆ. ಮತ್ತು ನೆಟ್ವರ್ಕ್ ಎಲ್ಲ ಸರಿ ಇರುತ್ತಿಲ್ಲ. ಈ ರೀತಿ ಚಿಕ್ಕ ಪುಟ್ಟ ಸಮಸ್ಯೆಗಳಿದ್ದೇ ಇರುತ್ತೆ. ಬಟ್ ನೋಡಲಿಕ್ಕೆ ಹಳ್ಳಿ ಒಂಥರ ಚಂದ.
ನಾನು ತೂತಿನ ನೆಜ್ಜಿ ತಾರದ ಮರತ.
ಇಲ್ಲಿ ಒಂದು ತೆಂಗಿನ ಮರ ತೆಗಿಲಿಕ್ಕೆ ಸಿಕ್ಕಿತ್ತು. ಇದು ತೆಂಗಿನಕಾಯಿ ಎಲ್ಲ ಹಾಕ್ತಾ ಇತ್ತು, ಬಟ್ ನಮಗೆ ಸ್ವಲ್ಪ ಸಹ ಜಾಗನೇ ಇರಲಿಲ್ಲ. ನಮ್ಮ ಮನೆಯ ಸುತ್ತಮುತ್ತ ಎಲ್ಲ ಗಿಡಗಳೇ ಇರ್ತದೆ, ತುಂಬ ಮರ ಅಂದರೆ ಮರ. ಆ ಮರ ಎಲ್ಲ ನೋಡಲಿಕ್ಕೆ ಚಂದ, ಬಟ್ ತುಂಬ ಹತ್ತಿರ ಮನೆಯ ಸುತ್ತ ಮರಗಳಿದ್ದರೆ ಈ ಕಂಬಳಿ ಹುಳ ಅದು ಇದೆಲ್ಲ ಬರ್ತಾ ಇರುತ್ತೆ. ನಾನು ದೊಡ್ಡಮ್ಮನ ಮನೆಗೆ ಹೋಗಿದ್ದೆ, ಅಷ್ಟರಲ್ಲಿ ತೆಂಗಿನ ಗರಿಗಳನ್ನು ತೆಗೆದಿದ್ರು.
ನೋಡಿ ಗೆಳೆಯರೇ, ಮಹೇಶ್ ಅವರು ಗಿಡ ಕೆತ್ತುತ್ತಿದ್ದಾರೆ. ಮಹೇಶ್ ಅವರು ಅಲ್ಲಿ ಕೆಲಸ ಮಾಡಿ.
ಇದು ಬೀಜದ ಮರ.
ಹಾ, ಬೀಜದ ಮರ ಹೋಯ್ತು ಗೆಳೆಯರೇ. ಏನು ಮಾಡುದು ಗೆಳೆಯರೇ?
ನಾನು ಬರ್ತೀನಿ ಸಡನ್.
ತೂವರ ಪ್ಲಾನಿಂಗ್ ಗೊತ್ತಂಡ.
ಗೊತ್ತು, ಈಗಿನ ಆತ ಕಾಸ್ತಿ ಅಂದ್ರೆ.
<laughs> ಮಂದಾರ ಮಂದಾರ ಮಂದಾರವೇ ಮಂದಾರ ಮಂದಾರ. ಸೊಳ್ಳೆ ಕಚ್ಚೋದುಂಡ ಮಗನ ನಿಂಗೆ? ಸೊಳ್ಳೆ ಕಚ್ಚ ಕಾರ್ ಒಂಜೊಂದು ಅದು ಟೆನ್ಷನ್ ಅತ ಇಜಿನಿತ್ತೆ ಬುಡ್ದು ಉಡ್ತೊಲಿ.
ಹಾ.
ಕಾರ್ ಒಂಜಿ ಚೂರು ಬಾಲದ ಕಾರುಂದ ಅದೊಂಜಿ ಟೆನ್ಷನ್ ಅಂದು ಇಜಿನಿತ್ತೆ ಬುಡ್ದು ಉಡ್ತುವೆ. ಮಂದಾರ ಮಂದಾರ ಮಂದಾರ. ಪುಣ್ಯಗೆ ಒಳ್ಳೆ ಡ್ರೆಸ್ ಹಾಕಿದೆ ನೀನು. ಹಾ ನೋಡಿ ಗೆಳೆಯರು, ಎಳೆದುಕೊಂಡು ಹೋಗ್ತಿದ್ದಾರೆ ಅಂದ.
ಮಾಮು ತಗೊಂಡಿಲ್ಲ.
ನೋಡಿ ಗೆಳೆಯರೆ, ಅಲ್ಲಿ ಹೋಗಿ ತಗೊಂಡು ಹಾಕಿದ್ರು.
ನೋಡಿ, ಇದು ಖಾರ.
ಆ ತೆಂಗಿನಕಾಯಿ
ನೀರಿಲ್ಲ ಇದ್ರಲ್ಲಿ.
ಅದು ಪೊಟ್ಟು ತಾರ ಗೆಳೆಯರೆ.
ಕೊಟ್ಟು
ಜೆ ಸಿ ಬಿಗೆ ಬಂದ್ರೆ ಈಗ ಇದನ್ನೆಲ್ಲ ಇದನ್ನೆಲ್ಲ ದೂಡಿ ಹಾಕ್ತಾನೆ ಅವನು. ಇದು ಅದೇ ತಪ್ಪನೆಲ್ಲ
ಯಾವ್ದನ್ನು? ಅದು ಒಟ್ರಾಸಿ ಆಗ್ತದೆ.
ಒಟ್ರಾಸಿ ಹಾಕ್ತಾರೆ ಮಾತ್ರ, ತರ ಬರಿ ಒಟ್ರಾಸಿ ದೂಡಿ ಹಾಕಿ ಬಿಡ್ತಾರೆ ಅಷ್ಟೆ. ನೋಡಿ ಗೆಳೆಯರೆ, ಮಹೇಶ್
ಬಲ್ಲು ಒಂಚೂರು ಬೊಕ್ಕ ಅಂಚು ಒಯ್ಪೋ.
ಏ ಒಂದು ತಿಕ್ಕೊಂಡುಂಡು. ಹ್ಮ್
ಬೊಕ್ಕ ಅಂಚು ಒಯ್ಪು ಪಾಡು. ಇಲ್ಲ ಅದು ಒಂಥರ ನೋಡಿ ನಾಯಿ ಹೋಯ್ತು.
ಏರು
ಎಸಿದೆ.
ಪೋಣ
ಓಕೆ, ಗೊತ್ತುಂಟಾ?
ಗೊತ್ತು ಐಕೆ ನಾನು ಗೊತ್ತು ನಾನು ಗೊತ್ತಿಪ್ಪ. ಉಂತೊಂದು ತೂಲಾಯ್ ಪೋಪೆನದಾಯ್ತು ಅನ್ಪೆಂದ ತೂವಲೆ ಆತ. ಏ ಆ ಗೊತ್ತುಂಡ ಇಜ್ಜಾನ್ ಟೆಸ್ಟ್ ಮಂತದೋಲಿ ಪಿರ ಪೋಲ ಅಲ್ಪ ಟರ್ನು ಅಂತ ಬತ್ತುದ್ವಿ. ಜೆ ಸಿ ಬಿ ಒಂದು J C B J C
ಹಂಗೇನಿಲ್ಲ.
ಆ J C B J C B J C B ಬಂತು, ಜೆ ಸಿ ಬಿ ಬಂತು. ಅಲ್ಪರ್ದೆ ಸ್ಟಾರ್ಟ್ ಗಿಡ.
ಪಿಂಕ್ದ ಜಾ ಜೆಸಿಬಿ ಪಾಡುವೆ
ಅವು ಮಠ ಪರ ಕೊಟ್ಟೆ ಗಿಚ್ಚದಾರ.
ಕೊಟ್ಟೆದ ಸೈಡ್ ಹತ್ತು ಇಲ್ಲದ ಬಲ ಸೈಡ್
ಹಾಂ.
ಇಲ್ಲದ ಬಲ ಸೈಡ್ ಕ್ಲಿಯರ್. ಅಲ್ಪ ಕಕ್ಕಸದ ಗುಂಡಿರುತ್ತಾ ಆಯ್ದು ಇಂಚಿ ಫುಲ್ ರೋಡ್ ಮುಟ್ಟ.
ಹ್ಞೂ.
ರೋಡ್ ಪಂಡ ಅಂಚ ಸೈಡ್ ನಮ್ಮ ಬಲ ಸೈಡ್ ನಡತೊಂದು ಬರ್ಪೇರತ ಅಡೆ ಮುಟ್ಟ ತಂಡ್ರ ಕುತ್ ಬೊಚ್ಚು
ಹ್ಞೂ. ಉದ್ಯೋಗ ಅನ್ಕುನಂದ.
ಅತ್ತು ಒಂದು ಕೋವಿ ಮೆಲ್ಲ ಬಂಗಾರ ಕೋವಿ ದುಣ್ಣು ಉಂಡದ.
ಹಾಂ, ಅದು ಆಗೋಲ್ಲ.
ಹ್ಞೂ ಅವೇ ಬಣ್ಣ ದಪ್ಪಡ
ಹ್ಞೂ. ಇದ್ದದಿಲ್ಲ.
ಓಲ್ದೇವಡು. ಏ ದೇವ, ಆರೆಂಜ್ದ ಗಿಡದ ಮಂತಿಜ್ಜಂಡು ವಿಡಿಯೋ ಜಮನೆ ರಳುದ. ಏ ಆರೆಂಜ್ದ ಗಿಡ ಸವಿ ನೆನಪು, ಜಮನೇರುಳ ಸವಿ ನೆನಪು.
ನಾನು ಜೋ ಜೆ ಸಿ ಬಿ ಬಂದಮೇಲೆ ಜಸ್ಟ್ ದೊಡ್ಡಮ್ಮನ ಮನೆಗೆ ಹೋದೆ. ಜಸ್ಟ್ ಒಂದು ಹೇಳಿ ಸುಮ್ಮನೆ ಹೇಳುವ ಅಂತ ಜೆ ಸಿ ಬಿ ಬಂದಿದೆ ಅಂತ. ಅಷ್ಟರಲ್ಲಿ ಜೆ ಸಿ ಬಿ ಎಲ್ಲ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿ ಆರೆಂಜ್ ಗಿಡ ಮತ್ತು ಜಮನೇರಳೆ ಗಿಡ ಮತ್ತು ಕೆಲವೊಂದು ಹೂವಿನ ಗಿಡ ಅದು ಇದು ಎಲ್ಲ ತೆಗೆದು ಬಿಸಾಡಿ ಆಗಿದೆ ಅದು.
ಅಲ್ಲ ಪೂರ ಬೋಂಡ ಗುಲಾಬಿದ ಗಿಡ ಅಲ್ಪ ಇತ್ತ ಪೂರ ಬೋಂಡ. ಛೇ.
ಅದೇ ಅಂಗಡಿಗೊಂಡಾಗ ಉಂಕೊಲಿ ಮಲ್ಲ ವಿಷಯ ನಮ್ಮ ಚೊಕ್ಕಟ್ಟೋಡು ಬದುಕೂಡ.
ಆ ಬಟ್ ಅಡ್ಜಸ್ಟ್ ಆತೆ ಆತೆ ಇಕ್ಕಟಿಕ್ ಅತ್ತೆ ಎಂಕ್ಲೆನ ಏನ ಗೊತ್ತುನ ಗುಂಡಿ ಅಂಚು ಮಂತದ ಪಾಸ್ ಜಾಗ ನೆಟೆ.
ಹಾ.
ಹ್ಮ್ ಅವೇನ್ ಪೂರ ನಡ್ರ ಗುಂಡಿ ಅದೇ ಪೊಡ್ತೀನಿ ಗೊತ್ತಾನ. ಗುಂಡಿ ಮುಚ್ಚುನಾಂಡ ಎಡ್ಡೆ ಎತ್ತಂಡತ.
ಮಹೇಶ್ ಅವರು ಕಷ್ಟಪಟ್ಟು ಬಾಳೆ ಗಿಡದ ಎಲೆ ಎಗೆದುಕೊಂಡು ಹೋಗುದು ಎನ್ನ ಬೇನದಮ್ಮ. ಒಂದು ಪೂರ ಫೋಂಡ ಎಡ್ಡೆನೆ ಜಾಗ ಲೆವೆಲ್ ಆತು. ಹಾ.
ನಮ್ಮ ಊರಿನವರೇ ಜೆ ಸಿ ಬಿ ಅವರನ್ನು ಕರೆಸಿದ್ದು. ಆರಿಕೋಡಿ ಅಂತ ಇದೆ ಇದರಲ್ಲಿ ಜೆ ಸಿ ಬಿಯ ಹೆಸರು. ಮತ್ತು ಅವರ ಹೆಸರು ನನಗೆ ಮರೆತೋಗಿದೆ.
ಬರೋಡ ಮಹೇಶ.
ಆ, ಇಬ್ಬರು ಕೆಲಸಕ್ಕೆ ಜನ ಕರೆದಿದ್ವಿ. ಅಂದರೆ ನಮಗೆ ಪರಿಚಯ ಇರುವವರು ಹೇಳಿದ್ನಲ್ಲ, ಒಂದು ಮರ ಕಡಿಯುವವರು, ಮತ್ತೊಂದು ನಮ್ಮ ಭಾವ. ಭಾವ ಅಂದರೆ ನಮ್ಮ ಮಾವನ ಮಗ, ಅವರನ್ನೇ ಕರೆಸಿ. ಮತ್ತೊಂದು ನನ್ನ ತಮ್ಮ. ತಮ್ಮ ಕೂಡ ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಿದ್ದ. ನನಗೂ ಹೆಲ್ಪ್ ಮಾಡುವ ಮನಸ್ಸಿತ್ತು, ಬಟ್ ನನ್ನ ಮಗು ನನ್ನ ಕೈಯಲ್ಲಿದ್ದ. ಹಾಗೆ ನಾನೇನು ಕೆಲಸ ಅಷ್ಟು ಮಾಡಲಿಲ್ಲ.
ಇಡೇಗ್ಲ ಮಣ್ಣು ಮಾಡುವೇರು.
ನಾವು ಹುಟ್ಟಿ ಬೆಳೆದಂಥ ಮನೆ ಮತ್ತು ನೋಡಿಕೊಂಡಿರುವಂಥ ಜಾಗ ಅಲ್ವಾ? ಅಂದರೆ ಜಾಗ ಹುಟ್ಟಿದಾಗ ಹೇಗಿತ್ತು ಅದೇ ರೀತಿ ನಾವು ಸಾಧಾರಣ ಇಷ್ಟು ವರ್ಷ ತನಕ ಅದೇ ರೀತಿ ಇತ್ತು. ಇವಾಗ ಅಲ್ಲಿ ಬದಲಾವಣೆ ಆಗ್ತಾ ಇದೆ ಅಂತ ಹೇಳಿದರೆ ಒಂದು ಲೈಟಾಗಿ ಬೇಜಾರಾಗ್ತಿದೆ. ಅಂದರೆ ಏನು ಮನೆ ಏನಾದರೂ ಲೆವೆಲ್ ಮಾಡಬೇಕು ಹೌದು, ಬಟ್ ನಾವು ಚಿಕ್ಕಂದಿನಿಂದ ನೋಡ್ಕೊಂಡು ಬಂದ ಜಾಗ ಬದಲಾವಣೆ ಆಯಿತು, ಚೇಂಜಸ್ ಆಯಿತು. ಇದು ಒಂಥರ ಲೈಟಾಗಿ ಕಣ್ಣೀರು ತರಿಸುತ್ತೆ, ಬಟ್ ಬದಲಾವಣೆ ಜಗದ ನಿಯಮ ಅಲ್ವಾ? ಸುಮ್ಮನೆ ಇರಬೇಕಷ್ಟೇ. ಮಗು ಸಹ ಆಟಾಡ್ತಾ ಇದ್ದಾನೆ.
ಎನ್ನ ಕಾರ್ಗದು ಅವಲ್ಲ ಬುಡ ಒಂದಾದಿತ್ತುಂಡು. ಎನ್ನ ಕಾರ್ಗ ದೊಂಕುದು.
ಇದು ತುಂಬ ಹಳೇದಾದ ಮರ, ಯಾವಾಗ ಬೀಳುತ್ತೆ ಅಂತ ಹೇಳಲಿಕ್ಕೆ ಆಗಲ್ಲ, ಅದಕ್ಕೆ ತೆಗೆದ್ರೇನೆ ಒಳ್ಳೇದು ಅಂತೇಳಿ ಬೀಳಿಸಿದ್ದೇವೆ ಅಷ್ಟೇ.
ಜಮ್ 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 ಜಮ್.
ನಮಗೆ ಸಂಬಂಧದಲ್ಲಿ ನೋಡುವುದಾದರೆ ಇವರು ಭಾವ ಆಗಬೇಕು, ಆದರೆ ನಾವು ಕರೆಯುವುದು ಮಾತ್ರ ಅಣ್ಣ ಅಂತೇಳಿ. ಅವರ ಹೆಸರು ರವಿ ಅಂತ, ನಾವು ರವಿಯಣ್ಣ ರವಿಯಣ್ಣ ಅಂತ ಕರಿತೀವಿ. ಅವರು ನನಗೆ ಹೇಳಿದರು, ನೀನು ವೀಡಿಯೋ ಎಲ್ಲ ಮಾಡಬೇಡ, ವೀಡಿಯೋ ಎಲ್ಲ ಹಾಕಬೇಡ, ನಂದು ಕೆಲಸ ಮಾಡೋದು ಅದು ಇದು ಅಂತ. ನಾನು <laughs> ಸುಮ್ಮನೆ ಹಾಕಿದೆ. ನಾನು ಇದು ಇದು ಕೆಲಸ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅನಿಸುತ್ತೆ. ಇದರಲ್ಲಿ ಇನ್ಸಲ್ಟ್ ಅಥವಾ ಅದು ಇದು ಏನೂ ಇಲ್ಲ. ಯಾಕಂತೇಳಿದರೆ ಜೀವನ ನಿರ್ವಹಣೆಗೆ ಪ್ರತಿಯೊಬ್ಬರು ಕೆಲಸ ಮಾಡಲೇಬೇಕು, ಮಾಡೇ ಮಾಡ್ತಾರೆ. ದುಡಿದರೆ ಮಾತ್ರ ಜೀವನ ಅಲ್ಲ. ನನಗೇನು ಅನಿಸೋದಿಲ್ಲ, ಬಟ್ ಅವರು ಹಾಕಬೇಡ ಅಂತ ಹೇಳಿದರು. ನಾನು ಸ್ವಲ್ಪ ಹಾಕ್ತೇನೆ ಅಂತ ಹೇಳಿದೆ ಅಷ್ಟೇ. ನಾನೇನು ಮಾತನಾಡೋದಿಲ್ಲ, ಹಾಕೋದಿಲ್ಲ ಅಂತ ಹೇಳಿದೆ ಅಷ್ಟೇ. ಬೇಸರ ಆಗಬಾರ್ದಲ್ಲ ಬೇರೆಯವರಿಗೆ ಕೂಡ. ಯಾಕಂತೇಳಿದರೆ ಇಷ್ಟ ಇಲ್ಲ ಅಂದಮೇಲೆ ಅವರ ವೀಡಿಯೋಸ್ ಹಾಕ್ಬಾರ್ದು. ಹಾಗೆ ಅಷ್ಟೇನು ಅವರ ಮುಖ ಎಲ್ಲ ಕಾಣೋದಿಲ್ಲಲ್ಲ. ಮತ್ತೇನಂತ ಹೇಳಿದರೆ ಕೆಲಸ ಮಾಡೋದ್ರಲ್ಲಿ ತಪ್ಪೇನಿದೆ ನನ್ನ ಪ್ರಕಾರ. ನಾವೆಲ್ಲರೂ ಬದುಕಬೇಕಾದ್ರೆ ಊಟ ಮಾಡಬೇಕು, ಊಟ ಖರೀದಿಸಬೇಕಾದ್ರೆ ದುಡ್ಡು ಬೇಕು, ದುಡ್ಡು ಬೇಕಾದರೆ ದುಡಿಬೇಕು. ಇಷ್ಟೇ ಜೀವನ ಚಕ್ರ ನನ್ನ ಪ್ರಕಾರ. ಕೈ ಕೆಸರಾದರೆ ಬಾಯಿ ಮೊಸರು ಅಲ್ವಾ?
ಇಲ್ಲಿ ಜೆ ಸಿ ಬಿ ಹಿಂದೆ ಮುಂದೆ ಹಿಂದೆ ಮುಂದೆ ಈ ರೀತಿ ಮಾಡಿಕೊಂಡು ಅದು ಹಾಕಿರುವಂಥ ಮಣ್ಣನ್ನು ಗಟ್ಟಿ ಮಾಡಲಿಕ್ಕೋಸ್ಕರ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳಿದರು ಅವರು. ಹಾಗೆ
<laughs> ಗಿಡ ಪೂರ ನಾಂಡ್ ಗರಗಸುಂಡತ ಪಜ್ಜಿಗೆ ಆಪು ಜಾಂದ್. ಕಂಗ್ ಉಂದಾಪುಂಡು.
ನನ್ನ ಮನೆಯಲ್ಲಿ ನಾನು ಆಚೆ ಕಡೆ ಕಾಣಿತ್ತಲ್ಲ, ಅದು ನನ್ನ ಮಾವನ ಮನೆ. ಮಾವ ಅಂದರೆ ಅಮ್ಮನ ಅಣ್ಣನ ಮನೆ. ಹಾಗೆ ನಮ್ಮ ಆಚೆ ಹತ್ತಿರ ಹತ್ತಿರ ಮನೆ ಇದೆ, ಖುಷಿ ಇದೆ ಮಾತನಾಡಿ.
ಇದು ನಮ್ಮ ಮನೆಯ ಬಾವಿ. ಇದಕ್ಕೆ ಯಾವುದೇ ರೀತಿಯ ಕಟ್ಟೆ ಇಲ್ಲ ನೋಡಿ, ಓಪನ್ ಬಾವಿ. ಗೊತ್ತಿಲ್ಲದವರು ಯಾರಾದರೂ ಹೋದರೆ ಬಾವಿಯೊಳಗೆ ಸಡನ್ನಾಗಿ ಬಿದ್ದು ಬಿಡ್ತಾರೆ. ಹಾಗೆಯೇ ನಾವು ಬಾವಿಯಿಂದ ನೀರು ಸೇದೋದು. ಇದೆಲ್ಲ ನಮಗೆ ಸ್ವಲ್ಪ ಅಭ್ಯಾಸ ಆಗಿದೆ. ಕಟ್ಟೆ ಕಟ್ಟಬೇಕು, ನೋಡೋಣ ಯಾವಾಗ ಆಗುತ್ತೆ ಅಂತ.
ಗಿಡ ಒಂದು ಪೂರ ಪೋತಿನ
ಫೋಟೋ ಉಂಟು ಅಜ್ಜಿ.
ದಾಯ್.
ಫೋಟೋ ತೈಕೋಲ್ಲ ಜವಳಿರೋದು.
ಯಾನಿಜ್ಜಾಂಡ ತಾಪಗವೆ.
ಅದು ಇತ್ತೆ ಇಜ್ಜ ನಿಜ.
ಇಜ್ಜಿ, ಯಾವ ತೆಪ್ಪುನಾಗ ಯಾನಿಜ್ಜಾಂಡ್. ಪೂರ ಸವಿ ನೆನಪು, ಇನ್ನು ಸವಿ ನೆನಪು ಗಿಡಗಳೆಲ್ಲ. ಮಹೇಶ್. ಪಾಪ. ಗರಗಸ್ ತಾರದ ಮರ ಎಡ್ಡೆ ತಾರದ ಮರ ಉಂದೆ ಕಾತು ಅಂದ ಪಕ್ಕಾಸ್ಗ್. ಮಹೇಶ್, ಪಕ್ಕಾಸ್ಗ ಕೊಡ್ತೀಯಾ ಅಲ್ಲ ವೇಸ್ಟ? ಏರೆ ಬೋರ್ಡ್ ಪಕ್ಕಾಸ್ಗ್ ಕೊನಲೆ ಅಪಂಡ.
ಮಣ್ಣದ
ಅವೇ ತಾರದ ಮರ ಮಣ್ಣದ.
ಅಂಚಿಗೆ ಪಾಡ್ರ ಉಂಡತ.
ಅತ್ತು ಮಣ್ಣದಡಿಗೆ
ಪಂಡ ಒಂದು ಮಿತ್ತೆ ಬರೀ.
ಮಣ್ಣದಡಿಗೆ ಪಾಡ್ನಾಂಡ ಒಂದೇನು ಕಟ್ ಮಾಡ್ಕೊಂಡದ ಈಗ.
ಅವು ಐನು.
ತಂಗಿನಾಕ್ಲೆ ಬತ್ತು ತೂನ ಸಾಕ ಇನಿ ಅಕ್ಲೆ ರಜೆ ಮನ್ಪದೊಲಿ ಬಾಲೆ ದೊಟ್ಟುಗು ಗೊಬ್ಬುದು ಏರು ಚೂರು ಆ ಆ.
ಪಾರ್ಟ್ ಒನ್ ಇಷ್ಟೇ ಫ್ರೆಂಡ್ಸ್. ಮುಂದೆ ಒಂದು ಉತ್ತಮ ವಿಡಿಯೋದೊಂದಿಗೆ ಮತ್ತೆ ಬರ್ತೇನೆ. ಪಾರ್ಟ್ ಟು ರೆಡಿ ಆಗ್ತಿದೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್, ಟೇಕ್ ಕೇರ್.
ಏನ್?